ನಾನ್ರಿ ಲಲ್ಲಿ.
ಜಾಸ್ತಿ ಕೊಡ್ತಾರೆ ನನ್ನ ಮಗ ಗೊತ್ತ. ಸ್ವಾಮಿ ಸ್ವಲ್ಪ ಕಿವಿ ನಮ್ಮದು ಕೇಳಲ್ಲ, ಅದಕ್ಕೆ ಅದಕ್ಕೆ ಸೌಂಡ್ ಕೊಟ್ಟಿದ್ದೀನಿ. ಒಂದ್ ಕಡೆ ಕಿವಿ ಕೇಳಲ್ಲ ಸ್ವಾಮಿ. ಏನು ದುಡ್ಡು ಕೊಟ್ಟು ಇಕ್ಸಿರ ನಂಗೆ ಹೇಳ್ತಾನೆ.
ಅಲ್ಲ ಕಣೆ, ಅವನ ಅಮ್ಮನ್ನ ಕ್ಯಾಯ ನಿನ್ನ ಮನೆಗಿರೋ ಟಿ ವಿ ಮಾರಿದ್ರು ನಮ್ಮನ್ನ ಏಳ್ನೂರು ರೂಪಾಯಿಗೆ ಹೋಗಲ್ಲ. ಎಷ್ಟು ಸೌಂಡ್ ಕೊಟ್ಟಿದ್ಯಾ ನೀವು? ಯಾವನ ಫೋನ್ ಮಾಡಿದ್ರೆ ಹೆಂಗಯ್ಯ ಮಾತಾಡೋದು ನಿನ್ನ ಹತ್ರ?
ಓ ಯಜಮಾನ ನೋಡಿ, ಇವಾಗ ಒಂದ್ ಸ್ವಲ್ಪ ಸೌಂಡ್ ಕಮ್ಮಿ ಇಕ್ರ ನನ್ಗೆ ಇದು ಕೇಳಿಸ್ತಾ ಇಲ್ಲ ಏನೋ, ನನಗೆ ಕಿವಿ ಕೇಳಲ್ಲ, ಅದಕ್ಕೆ ಗೊತ್ತು ನನಗೆ ತಿಕ್ಲಿಡ್ದೈತಾ.
ಮತ್ತೆ ಏನು ಅಷ್ಟೊಂದು ಸೌಂಡ್ ಕೊಡ್ತೀಯ? ನಿನಗೆ ಕೇಳಿಸಲ್ಲ, ನಿಮ್ಮ ಮನೆಗಿರೋರ್ಗು ಕೇಳಿಸಲ್ವಾ? ಎಲ್ಲ ಕಿವುಡ್ರುಗಳ.
ಇದು ನಮ್ಗೆ ಕಿವಿ ಒಂದ್ ಸ್ವಲ್ಪ ಕೇಳಲ್ಲ ರೀ, ಅದಕ್ಕೆ ಸೌಂಡ್ ಇಕ್ಕಿ ಅಂತೀವಿ ಸರ್.
ಯಾವ ಮತ್ತೀಗ ಅವ್ನ ಅಮ್ಮನ್ನ ಹಾಕಿ ಫೋನ್ ಮಾಡಿದಾಗ ಯಾವನ ಕಮ್ಮಿ ಮಾಡ್ಬೇಕಣಯ್ಯ.
ಇವಾಗ ಅದೇನ್ ಹೇಳ್ರಿ, ನಾವು ಫುಲ್ ಕಮ್ಮಿ ಮಾಡಿವ.
ಮತ್ತೆ ಏನು ನಿನ್ನ ರೆಸ್ಪೆಕ್ಟ್ ಕೊಟ್ಟು
ಸಾಲ ಕೊಟ್ಟಂಗ್ ಮಾತಾಡ್ದಂಗ್ ಮಾತಾಡ್ದ ನೀವನೇ ಅವನು ತಿಕ್ಲ.
ರೆಸ್ಪೆಕ್ಟ್ ಕೊಟ್ಟು ಮಾತಾಡ ಮೊದಲು. ಯೋ
ನೀನ್ ಒಳ್ಳೆ ನಾಯಿ ಆಡ್ದಂಗ ಆಡ್ತೀಯಲ್ರಿ, ಯಾಕ್ರಿ? ಯಾವ ಏನು ಕುಡ್ದ ಕುಡ್ದಾಗ ನಾನೇ ಸಿಗೋದು, ಯಾರು ಯಾರು ಸಿಗಲ್ಲ ಫೋನ್ ಮಾಡಕ್ಕೆ. ನಾವು ಕುಡಿಯೋರೆಲ್ಲ ಇನ್ನೊಂದು ಮತ್ತೊಂದರಲ್ಲ ಬೇರೆ ಮಾಡಿ, ನಮ್ ನಮ್ಗೆ ಯಾಕೆ ಮಾಡ್ತೀರಾ?
ಏ ನೀನೇನೋ ಅಮ್ಮನ್ನಕ್ಕೆ ಕುಡ್ದೇ ಇಲ್ಲ, ಕುಡ್ದು ಚರಂಡಿಗೆ ಬಿದ್ದು ಎಲ್ಲ ತಿಕ್ಕ ಮಕ್ಕ ಎಲ್ಲ ಹೊಡೆದಾಕೊಂಡು ಬಂದು ಈಗೆಲ್ಲ ಒಂದ್ ಎರಡು ವರ್ಷದಿಂದ ಬಿಟ್ಟಿದೀಯ. ಅವಳು ನೆಕ್ಕೊಂಡು ಪಕ್ಕೊಂಡು ನೀ ಎಲ್ಲ ತಿರ್ಗಾಡಿದ್ ನಂಗೆ ಗೊತ್ತಿಲ್ವಾ?
ಅವೆಲ್ಲ ಇರ್ಲಿ, ನೀವ್ ಯಾರು ಹೇಳಿ ಮತ್ತೆ? ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಒಂದ್ ಮಾತು ಬೈದಿಲ್ಲ. ಹಾ
ನಮ್ಮ ಎಷ್ಟಲ್ಲಿ ನಿನ್ ದಿಮಾಕು ಎಷ್ಟು ಕೋಟಿ ಎಷ್ಟು ಕೋಟಿಗೆ ಬದುಕಿದ್ಯಲ್ಲ?
ಯಾ ನನ್ನ ಮಗ ಹಂಗಂತ ಹೇಳಿದ್ದಾನೆ ಕೋಟಿ ಬದುಕಿನಿ ಅಂತ.
I
ನಮ್ಮ ಮಳೆ ಬಂದ್ರೆ ಮೂರ್ ತಾಕ ಬಕೆಟ್ ಇಕ್ಕದ್ ನಾವು ಮನೆಗೆ, ಗೊತ್ತಾ ನಿನ್ಗೆ?
I sound ಕಮ್ಮಿ ಕೊಡಲ್ಲ ಬೋಳಿ ಮಗನೇ.
ನಿನ್ ಬದುಕಿರೋದ್ ನಿನ್ ಮನೆ ಯಾರ್ಗಿಕ್ಕ, ನಮ್ದು ಮೂರ್ ತಾಕ ಬಕೆಟ್ ಇಕ್ಕೋದು, ಕಿವಿ ಕೇಳದಿದ್ದಕ್ಕೆ ಸೌಂಡ್ ಕೊಡೋದು.
ಐ ಈಗ ಸೌಂಡ್ ಕಮ್ಮಿ ಕೊಡಲ್ಲ ಲೋಫರ್ ನನ್ನ ಮಗನೇ, ನಾ ಮಾತಾಡ್ತಾ ಇಲ್ವಾ ಇಲ್ಲಿ?
ಯಾವ ನೀನು ಕುಡ್ಕ
ಆ
ಕುಡ್ದು ಮಾತಾಡ್ಬಾರ್ದು.
ಫೋನ್ ಕಮ್ಮಿ ಮತ್ತೆ ಈಗ ಸೌಂಡ್ ಕಮ್ಮಿ ಕೊಡಲ್ಲ ಲೋಫರ್.
ಇವು ನಮ್ಮ ಕಿವಿ ಕೇಳದಿದ್ದಕ್ಕೆ ಸೌಂಡ್ ಕೊಟ್ಟಿರೋದು.
ಅವನ ಅಮ್ಮನಕ್ಕೆ ನಾವು ಕುಡಿಲಿಲ್ಲ ಅಂತ ಅಂದ್ರೆ ನಿಮ್ಗೆ ಹೆಂಗೋ ವ್ಯಾಪಾರ ಆಗ್ತೈತೆ, ನೀವು ಹೆಂಗೋ ಜೀವನ ಮಾಡ್ತೀರಾ?
ಓ ಇಲ್ಲ ಅಲ್ಲೇ ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಕೂಗಿದ ಕೂಗ್ತೀವಿ ಬರ್ರಿ ಅಂತಾನ.
ಓಹೋ ಇಲ್ಲ, ನಮ್ಮನ್ ಕುಡಿದಾನೆ ನೀನು ಫೈನಾನ್ಸ್ ಬಿಟ್ಕೊಂಡಿದ್ಯಲ್ಲ ಅಷ್ಟೊಂದು.
ತೋಡ್ಬಿಟ್ರೆ ಅವ್ರ ಫೈನಾನ್ಸ್.
ನಮ್ಮಂಥವ್ರು ಕುಡ್ದಿರೋದಕ್ಕೆ ಮತ್ತೆ ನಿಮ್ಮಂಥವ್ರು ಚಿನ್ನ ಬೆಳ್ಳಿ ಕಿವಿ ವಾಲೆ ಕೈ ಕಡ್ಗ ಎಲ್ಲ ಮಾಡಿಸ್ಕೊಂಡು ಮನೆ ಕಟ್ಕೊಂತ ಇರೋದು.
ಹಾ ಎಷ್ಟು ಕೊಟ್ಟಿದೆ ನನಗೆ?
ಏನು
ಎಷ್ಟು ಕೊಟ್ಟಿದೆ ಮನೆ ಕಟ್ಕೊಳಕ್ಕೆ?
ಯಾಕೆ ಕುಡ್ದು ಕುಡ್ದು ಲಾಭ ಕೊಟ್ಟಿಲ್ವಾ ನಾವು? ನಮ್ಮ ಮನೆ ಹಾಳು ಮಾಡ್ಕೊಂಡು ನಿಮ್ಮ ಮನೆ ಉದ್ಧಾರ ಮಾಡಿಲ್ವಾ? ನಾಲ್ಕು ನಾಲ್ಕು ಹೆಂಡ್ರುಗಳ್ನ ಸಾಕ್ತಿ, ನಾಲ್ಕು ನಾಲ್ಕು ಜನ ಹೆಂಡ್ತಿದಿರ್ನ ಸಾಕ್ತಿಲ್ವ ನೀನು?
ಹ್ಮ್ ಅಯ್ಯಯ್ಯೋ ಒಂದ್ ತಾಯಿನಾಕೆ ನಮ್ಗೆ ಇವಾಗ ಚಾಪೆ ಆಚೆಗೆ ಬರಕ್ ಮಾಡ್ತಾನಲ್ಲ ಇನ್ನೊಂದ್ ಮಗ, ಇವನು ಯಾರು ಇವನು?
ಹಾ
ಓಯ್ ಮಾತಿದ್ರೆ ಮಾತಾಡ, ಯಾಕೆ ಅವೆಲ್ಲ ಮಾತಾಡೋದು?
ಏಯ್ ಏಯ್ ಓ ಏನ್ ಬಿಡಕನಲ್ಲ ಲೋಫರ್ ನನ್ನ ಮಗನೇ, ಸರಿ ಮರ್ಯಾದೆ ಕೊಟ್ಟು ಮಾತಾಡು.
ಅವನು ನಮ್ಮನ್ನು ನಮ್ಮ ಏನೇನೋ ಮಾತಾಡ್ತ, ಅದು ನನ್ನ ಪರ್ಸನಲ್ ಕಲೆಕ್ಷನ್.
ಬರೋದು ಪರ್ಸನಲ್ಲು, ಸರಿ ಮಾತಾಡಲ್ಲ.
ನೀನು ನಾವೆಲ್ಲ ಮಾಡ್ರಿ ಅವ್ರ ಸೀರೆ ಹಿಂಡ್ ಬಾ ನೀನು, ಅದಕ್ಕೆ ನಿನ್ಗೇನಾಯ್ತು, ನಿನ್ಗೇನ್ ಬೇಕು?
ಲೇ ನೀನಿ ನೀನಿಂದಲೇ ಬೋಳಿ.
ನಾನು ಹಿಂಗೆ ಉಟ್ಕೊಂಡಿರೋದು ಬೆಳಗ್ಗೆ ಸಾಯಂಕಾಲ ಮನೆಗೆ ಉಟ್ಕೊಳ್ಳೋದು ನಾನು.
ಓ, ಅದಕ್ಕೆ ಬೆಳಿಗ್ಗೆ ಅವ್ನ ಅಮ್ಮನಿಗೆ ಕೆಲ್ಸಕ್ಕೋಗಿ ಮಕ್ಕುಗ್ದಿ ಕೆಲ್ಸಕ್ಕೋಗಿ ನೀನ್ ಬಾಯಿಗೆ ಮಣ್ಣಾಕ ಅಂತಿದ್ದು.
ಮಗ ರಾಗ ರಾಘಣ್ಣ.
ಹಲೋ,
ಹಲೋ, ಓಯ್ ತಲೆ ಬಿಸಿ ಮಾಡ್ಬೇಡ.
ಅದಕ್ಕೆ
ನನ್ನ ಹುಚ್ಚು ಹುಚ್ಚಿಡ್ಕೊಂಡು ತಿರ್ಕೋಬೇಕ ಮಾಡು. ನನಗೆ ನನ್ಗೆ ನನಗೆ ಕೇಳೋಂತ ಅವಕಾಶ ಏನೈತೆ ನಿನಗೆ?
ಏಯ್ ಲೋಫರ್ ಮನ ಸಂಬಂಧ ನನಗೂ ನಿನ್ಗೂ ಸಂಬಂಧ ಇರತ್ತೆ ಕಣಲೇ, ಫೋನ್ ಮಾಡಿರೋದ್ಲೇ ನಾನು ನಿನ್ ಸಂಬಂಧಿಕ.
ಏನು ಏನು ನಿಮ್ಮ ಮಗಳನ್ನ ಮದುವೆ ಆಗಿ ಒಡವೆ ಎಲ್ಲ ಕಿತ್ಕೊಂಡು ವರದಕ್ಷಿಣೆ ಇಸ್ಕೊಂಬಂತ ಕಳ್ಸಿದ್ದೀನ. ಹಾ, ನಿಮ್ಮ ಅವ್ನು ಹೊಡ್ಕಾದನ್ನ ನಿಮ್ಮ ಮೊದ್ಲು ಆರೋಗ್ಯ ಕಾಪಾಡ್ಕೆ, ಆಮೇಲೆ ನನ್ಗೆ ಹೇಳಿದಂತೆ ನಿಮ್ಮ ಹೋಗ್ರಿ ನಿಮ್ ಬಾಳಿಗೆ ನಾನು ಗುಂಜಿಕ್ಕ.
ಏಯ್ ಏಯ್ ಸರಿ ಮಾತಾಡಲಿ ಲೋಫರ್. ನನ್ ಭೂತ ಗಣಾದಿ ಸೇವಿತಂ ಕಪಿಷ್ಟವಿಂದು ಪದಾರ್ಥಮಂಗಿತಂ ಉಮಾಪತಿಂ ಶೋಭ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಈ ಹಾಡು ಬೇಕಾದಲ್ಲಿ ಒಂದನ್ನು ಒತ್ತಿ.
ಒಂದು ಒಂದೊಂದು ಒತ್ತು ಅಷ್ಟ ಹಿಂಗೆ ಬಾಯಲ್ಲಿ ಒತ್ತು. ಹ್ಮ್ ಆಯ್ತು ಅಣ್ಣ.
ಅನ್ನಪೂರ್ಣ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಸಸಾಸ್ತು ತಥಾಸ್ತು.
ಭಿಕ್ಷಾನ್ ದೇಹಿ ಅಂತಾರೆ, ಭಿಕ್ಷಾನ್ ದೇಹಿ ಅಂತಾರಲ್ಲ ಸಾ,
ಈ ಹಾಡು ಬೇಕಾದಲ್ಲಿ ಎರಡನ್ನೂ ಒತ್ತಿ.
ಭಿಕ್ಷಾನ್ ದೇಹಿ ಅಂತ ಅಂತ ಅಂದ್ರು. ಅಲ್ಲ, ಇದನ್ನ ಪೂಜೆ ಮಾಡ್ರಿ ಭಿಕ್ಷೆ ಎತ್ತಂಗ ಆಗುತ್ತೆ ಏನೋ ಅಂತ ನಾನು.
ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌ ಗಂ ಗಣಪತೇ ನಮಃ. ಈ ಸ್ತೋತ್ರ ಬೇಕಾದಲ್ಲಿ ಐದನ್ನು ಒತ್ತಿ.
ಹಾ ಆಯ್ತು ಸರ್.
ಅಪಡಿ ಪಾಡು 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 ಅಪಡಿ ಇನ್ನ ಪಿನ್ನ ಸೇ. ಈ ಹಾಡು ಬೇಕಾದಲ್ಲಿ ಮೂರನ್ನು ಒತ್ತಿ.
ಅಯ್ಯೋ ಅವ್ನ್ ತಾಯಿನ ಹಾಕಿ ಶ್ಲೋಕದಾಗ ಎಂತ ಹಾಡು ಆಡ್ತಾರ ನೋಡಿ ಇವ್ ನಮ್ಮನ್ನ ಹಾಕಿ. ಹಾ ಹ್ಮ್ ಇದು ಯಾರನ್ನ ಪುಸ್ತಕನ ಹಾಕಿದ್ರೆ ಯಾರನ್ನ ಐನಾರ ಕೆರ ತಗೊಂಡ್ರಿಲ್ಲ ನಮ್ಮನ್ನ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮಂಜುನಾಥ ಅನುಗ್ರಹವು ನಿಮಗೆ ಸದಾ ಮೇಲಿರಲಿ. ಈ ಹಾಡು ಬೇಕಾದಲ್ಲಿ ನಾಲ್ಕನ್ನು ಒತ್ತಿ.
ಹ್ಮ್ ಆಯ್ತು ಸರ್, ನಾಲ್ಕು.
ಅಪ್ಪ ಲೂಸ, ಅಮ್ಮ ಲೂಸ, ನಾನು ಲೂಸ.
ಅಯ್ಯೋ ತಾಯಿನ ಹಾಕಿ ಇದೇನು ಇವ್ರು ಯಾರು ಬೆಳೆ ಬೆಳಿಗ್ಗೆ ಇದು ಇದೊಂದು ಶ್ಲೋಕ ಹಿಂಗ್ ಬರ್ತೈತೆ, ಹಿಂಗೆಲ್ಲ ಬರ್ತದೆ.
ಈ ಹಾಡು ಬೇಕಾದಲ್ಲಿ ಎಂಟನ್ನು ಒತ್ತಿ.
ಇವನ್ ತಾಯಿನ ಹಾಕಿ ಒಂದ್ಸಲ ಇದು ಬರ್ತೈತೆ, ಒಂದ್ಸಲ ಇದು ಬರ್ತೈತಲ್ಲ ಹಾಡು. ಇದು ಮೊಬೈಲ್ ಮೊಬೈಲೇ ಚೆನ್ನಾಗಿ ನಂದು.
ಹಲೋ,
ಹಲೋ,
ಗಣೇಶನ ಸ್ತೋತ್ರ ಕೇಳಲು ಒಂಬತ್ತನ್ನು ಒತ್ತಿ. ಕೃಷ್ಣನ ಸ್ತೋತ್ರ ಕೇಳಲು ಮೂರನ್ನು ಒತ್ತಿ. ವೆಂಕಟೇಶ್ವರ ಸ್ವಾಮಿಯ ಸ್ತೋತ್ರವನ್ನು ಕೇಳಲು ಎಂಟನ್ನು ಒತ್ತಿ. ಸ್ವಾಮಿ ಚಾಮುಂಡೇಶ್ವರಿ ತಾಯಿಯ ಸ್ತೋತ್ರವನ್ನು ಕೇಳಲು ನೂರ ಒಂದನ್ನು ಒತ್ತಿ.
ಹಾ ಹಾ
ನಿಮಗೆ ಇದರಲ್ಲಿ ಯಾವುದನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ?
ಇದು ಮಂಜುನಾಥ ಸ್ತೋತ್ರ.
ಮಂಜುನಾಥ ಸ್ತೋತ್ರ.
ಹ್ಮ್
ಏಳನ್ನು ಒತ್ತಿ.
ಏಳು. ಹಾಂ, ಆಯ್ತು ಸರ್.
ಒತ್ತಿದ್ರಾ?
ಹಾಂ.
ಈಗ ನಾವು ಒಂದು ಶಬ್ದವನ್ನು ಗ್ರಹಿಸುತ್ತೇವೆ. ಅದು ಯಾವ ಶಬ್ದ ಎಂದು ನೀವು ಗ್ರಹಿಸಬೇಕು.
ಅಂಗಡಿ ಇದು ಮೈಸೊಪ್ಪು ಮೈಸೊಪ್ಪು ಇದನ್ನ ಬಾಳೆಕಂದು.
ಹಲೋ
ಹಲೋ,
ನಾವು ಈಗ ಒಂದು ಶಬ್ದವನ್ನು ಗ್ರಹಿಸುತ್ತೇವೆ. ನಿಮಗೆ ಆಡಿಯೋ ರೀಪ್ಲೇ ಮಾಡ್ತೀವಿ. ಅದು ನೀವು ಯಾವ ಶಬ್ದ ಎಂದು ಗುರುತಿಸಿದರೆ ನಿಮಗೆ ಹತ್ತು ಸಾವಿರದ ಒಂದು ಮೊದಲನೇ ಬಹುಮಾನವಿರುತ್ತದೆ. ನೀವು ಅದು ಯಾವಾಗ ನಡೆಯುತ್ತದೆ ಶಬ್ದ ಎಂದು ನೀವು ಗುರುತಿಸಬೇಕು. ಆಯ್ತಾ?
ಆಯ್ತು.
ಹಾ ಹಾ ಆ, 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 ಹ್ಮ್. ಇದು ಯಾವಾಗ ಗ್ರಹಿಸುತ್ತದೆ ಶಬ್ದ?
ಅಯ್ಯೋ, ಒಂದ್ ತಾಯಿನ ಇದೆ ಅಂತ ಶಬ್ದ ಇದು. ಸಂಸ್ಕೃತನೂ ಅಲ್ಲ, ಹಿಂದಿನೂ ಅಲ್ಲ, ಇಂಗ್ಲೀಷು ಅಲ್ಲ.
ಅಲ್ಲ, ಈ ಶಬ್ದ ಯಾವಾಗ ನ- ಮಾಡ್ತಾರೆ ಅಂತ ಕೇಳ್ತಾ ಇರೋದು ನಿಮ್ಗೆ.
ಹುಡುಗರು ಒಂಚೂರು.
ಹಲೋ
ಹಲೋ,
ಈ ಶಬ್ದ ಯಾವಾಗ ಮಾಡ್ತಾರೆ ಅಂತ ಹೇಳ್ಬೇಕಪ್ಪ ನೀವು. ಹಲೋ ಹಲೋ
ಆಯ್ತು, ಬರ.
ಹಲೋ
ಬರ್ಲ ಹುಡುಗ.
ಯಾರು ಯಾರ್ದಯ್ಯ?
ಬಳ್ಳಾಪುರ ಅಂತ ನೀವು ಕರೆಕ್ಟಾಗಿ ಅಡ್ರೆಸ್ ಕೊಟ್ಟಿರೋ, ಓಬಳಾಪುರಕ್ಕೆ ಹೋಗಿತ್ತು.
ಹಾ.
ನೋಡಿ, ಈ ಮಗು ಮಗು ತಡಿ, ಮ- ಮಗುಗೆ ಫಸ್ಟ್ ಬರಪ್ಪ ಇಲ್ಲಿ, ನೀನ್ ಬಾರಪ್ಪ ಇಲ್ಲಿ, ಏಯ್ ಬಾರ ಇಲ್ಲಿ.
ಹಾ.
ಅಲ್ಲ, ಮಾತಾಡು, ನೀನ್ ಮಾತಾಡು.
ಹಲೋ.
ಹಲೋ ಸ್ವಾಮಿ.
ಹಾಂ, ಹಲೋ.
ಹಲೋ ಸ್ವಾಮಿ.
ಊಟ ಮಾಡ್ದ ಅನ್ನು.
ಇದ್ದೇನೆ.
ಹಾ.
ಸ್ವಾಮಿ
ಏ, ಆರಾಮಿದ್ದೀವಿ ಸ್ವಾಮಿ.
ಆಯ್ತೀರಾ?
ಹಾ.
ಈ ಮಗು ಈ ಮಗುಗೆ ಮಾತಾಡ್ತಲ್ಲಪ್ಪ ನರಸಿಂಹರಾಜು.
ಓ.
ಈ ಮಗುಗೆ ಮೊದಲು ಬಾಯಿ ಒಂದು ತುಟಿನೂ ಆಡ್ತಾ ಇರ್ಲಿಲ್ಲ. ಈ ಈಗ ಎರಡು ಅಮಾವಾಸ್ಯೆಗೆ ಇಂದ, ಹಲೋ ಈ ಎರಡು ಅಮಾವಾಸ್ಯೆಯಿಂದ ನೋಡ್ರಿ, ಅವ್ನಿಗೆ ಅಷ್ಟು ಮಾತಾಡೋದ್ ಕಲ್ಸಿದ್ದೀನಿ.
ಹಾ. ಹಲೋ, ಏನೋ ಒಳ್ಳೇದಾಗ್ಲಿ ಸ್ವಾಮಿ, ಅಂತ ಮಕ್ಕಳು ಅಂತವ್ರಿಗೆ ಒಳ್ಳೇದಾಗ್ಲಿ, ಅಂತವ್ರಿಗೆ ಒಳ್ಳೇದಾಗ್ಲಿ.
ಸ್ವಾಮಿ ತಾಳಿ, ನಿಮ್ಮ ಹರಕೆ ದುಡ್ಡು ತಾಳಿ, ಹರಕೆ ತಾಳಿ.
ನಮಗೆ ದುಡ್ಡು ದುಡ್ಡು ಅವಶ್ಯಕತೆ ಇಲ್ಲಪ್ಪ, ಬೇಡ ಬೇಡ ಈ- ಬೇಡ ಬೇಡ.
ಏ ತಾಳಿ ಸ್ವಾಮಿ, ನಿಮ್ಮಿಂದ ಅನುಕೂಲ ಆಗಿದೆ. ತಾಳಿ, ನಿಮ್ಮ ದುಡ್ಡು ತಾಳಿ, ನಿಮ್ಮ ಹರಕೆ ದುಡ್ಡು ತಾಳಿ, ನಮ್ಮದು ಬೇಡ.
ಅರ್ಕೆ ದುಡ್ಡು ತಾಯಿ ಉಂಡೆ ಒಳಿಕೆ ಹಾಕ್ಬಿಟ್ರಪ್ಪ, ನಮ್ಗೊಂದು ರೂಪಾಯಿನೂ ಬೇಡ. ಕೇಳಿನ ಬೇಕಾದ್ರೆ ನನ್ನ ಫೋನಲ್ಲಿರೋ ನನ್ನ ಭಕ್ತಾದಿಗಳಿಗೂ ಅವ್ರಿಗೂ ದುಡ್ಡು ಬೇಡ ಅಂತಾನೆ ಹೇಳಿರೋದು ನಾನು. ಹೇಳಪ್ಪ ನರಸಿಂಹರಾಜು ಅವ್ರಿಗೆ.
ಇಲ್ಲ ಸ್ವಾಮಿ, ನಮಗೂ ಏನ್ ದುಡ್ಡು ಕೇಳಿಲ್ಲ, ನಾವಾಗಿ ನಾವು ಒಂದ್ ಗಂಟೆ ಮಾಡಿಸಿ ಹಾಕ್ತೀವಿ ಅಂತ ಅಂತ ಈ ಗೃಹ ಗೃಹದ್ದು ಎಲ್ಲ ನಾ- ಒಳ್ಳೇದಾದ್ರೆ ಒಂದ್ ಗಂಟೆ ಮಾಡಿಸ್ಕೊಡ್ತೀವಿ.
ಸ್ವಾಮಿ, ಮಹಾಮಂಗಳಾರತಿ ಮಾಡಿ, ನಮಗೆ ಟೈಮ್ ಆತ, ನಾವು ಓದ್ತೀವಿ ಇನ್ನು.
ಮಹಾಮಂಗಳಾರತಿ ಎಂಟೂವರೆಗಪ್ಪ.
ಹಲೋ ಹಲೋ
ಹಲೋ ಸ್ವಾಮಿ.
ಈಗ ಹೆಂಗಪ್ಪ, ಈಗ ನೀನು ಬರ್ಬೇಕಾಗುತ್ತೆ ನರಸಿಂಹರಾಜು.
ಬರ್ತೀವಿ ಸ್ವಾಮಿ, ಮುಂದಿನ ಪೌರ್ಣಮಿಗೆ ಅಲ್ಲಿ ನೀವು ಎಲ್ಲೇ ಇದ್ರು ಅಲ್ಲಿ ಬರ್ತೀವಿ ಸ್ವಾಮಿ.
ಯಾಕೆ ಗೊತ್ತಾ, ನಿನ್ನ ಹೆಂಡ್ತಿ ಯಾಕೋ ನಿನ್ನ ಮೇಲೆ ತುಂಬ ಒಂದು ಸ್ವಲ್ಪ ಕೋಪ ಮಾಡ್ಕೊಂಡಾಳ ಮಗಳು.
ಓ ಈಗ ಸಾರು ಚೆಲ್ಲೋ ಹಂಗೆ ನೂಗ್ತಾರಲ್ಲ ಸ್ವಾಮಿ. ಇದು
ಅದೇ ಅದೇನೆ ನಿನ್ ನಿನ್ ಗಂಡ ಅಂತ ಒಂದು ಮರ್ಯಾದೆ ಕೊಡ್ತಾ ಇಲ್ಲ ನಿನ್ನ ಹೆಂಡ್ತಿ.
ಇಲ್ಲ, ಇದು ಅಮಾವಾಸ್ಯೆ ಪೌರ್ಣಮಿಗೆ ಬಂದ್ರೆ ಹಂಗೆ ಆಡ್ತಾರೆ.
ಹೌದಾ?
ಓ
ನಾನು
ಓ
ನೀನು ಬಂದರೆ ಈ ಸರಿ ಪೌರ್ಣಮಿಗೆ
ಓ ಹಾ
ಒಬ್ಬನೇ ಬರಕ್ಕೆ ಹೋಗ್ಬೇಡ.
ಆಯ್ತು ಸ್ವಾಮಿ.
ಯಾರನ್ನ ಮೂರು ಜನ ಭಕ್ತಾದಿಗಳನ್ನ ಬೇರೆ ಕರ್ಕೊಂಬ.
ಹಾ
ನಾನೊಂದು ಕಟ್ಲೆಕಾಯಿ ಮಾಡಿ ನಿಂಬೆಹಣ್ಣು ಮಂತ್ರಿಸ್ಕೊಡ್ತೀನಿ.
ಹಾ
ಅದು ನನ್ನ ಪ್ರಕಾರ
ಹಾ
ಅದು ನಿಂಬೆಹಣ್ಣು ನಿನ್ನ ಅಥವಾ ಮೂರು ವರ್ಷ ಮೂರು ತಿಂಗಳಿರುತ್ತೆ.
ಸ್ವಾಮಿ.
ನಿನ್ನ ಹತ್ರ ನಿಂಬೆಹಣ್ಣ ಮೂರು ವರ್ಷ ಮೂರು ತಿಂಗಳು ಒಂಬತ್ತು ದಿವಸ ಮಡಿಕೊಬೇಕು.
ಮೂರು ವರ್ಷ
ಮೂರು ವರ್ಷ ಮೂರು ತಿಂಗಳು ಒಂಬತ್ತು ದಿವಸ ಮಡಿಕೊಂಡ್ರೆ ಆ ನಿಂಬೆಹಣ್ಣು ಯಾವತ್ತೂ ಒಣಗಲ್ಲ.
ಹಾ ಎಲ್ಲಿ ಜೋಬಾಗ ಮಾಡಿಕೋಬೇಕಾ ಸ್ವಾಮಿ?
ಜೇಬಗನ ಮಡಿಕೋ, ಗಾಡೆಗನ ಮಡಿಕೋ, ಮನೇಲನ ಮಡಿಕೋ,
ಹಾ
ಆ ನಿಂಬೆಹಣ್ಣು ಯಾವತ್ತು ನಾವು ಕೊಟ್ಟಿರೋ ನಿಂಬೆಹಣ್ಣು ನೀನು ಹೆಂಗೆ ತಗೊಂಬಂದಿರ್ತೀಯೋ ಹಂಗೆ ಇರುತ್ತೆ.
ಮನೆ ದೇವ್ರ ರೂಮಾಗ ಮಾಡ್ತೀವಿ ಬಿಡಿ ಸ್ವಾಮಿ.
ಹಾಂ, ಯಾವತ್ತೂ ಒಣಗಲ್ಲ ನಾವು ಕೊಟ್ಟಿರೋ ನಿಂಬೆಹಣ್ಣು.
ಆಯ್ತು ಸ್ವಾಮಿ.
ಆಯ್ತಾ?
ಹಾ
ಆಮೇಲೆ ಮಕ್ಕಳು ಮರಿಗೆ ಅದಕ್ಕೆಲ್ಲ ಮಾಡ್ಕೊಡ್ತೀನಿ. ಆಮೇಲೆ ಕಟ್ಲೆಕಾಯಿ ಒಂದು ಕಾಯಿ ತೆಂಗಿನ ಮರದಿಂದ ಕೆಳಿಕ್ ಕೆಳಿಕ್ ಹಾಕ್ಬಾರ್ದು.
ಹಾ ಆಯ್ತು ಸ್ವಾಮಿ.
Hello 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 hello
Hello
ನೋಡಿ ಅಂದ್ರೆ ನಾನು ಇವೆಲ್ಲ ಬಿಟ್ಬಿಟ್ಟಿದ್ದೀನಿ, ಇವ್ನು ಯಾರೋ ಮನೆ ಹತ್ರ ಬಂದು ಬಾ ಬಾ ಅಂತ ಕರಿತಾ ಇದ್ದೀನಿ, ಇವ್ನಿಗೊಂದ್ ಸ್ವಲ್ಪ ಹೇಳ್ರಿ, ಏ ತಗೊಳ್ರಿ ಮಾತಾಡ್ರಿ, ಹೋಗೋ ಲೋಪರ್ ನನ್ನ ಮಗನೇ, ನಮ್ಮ ಮನೆ ಹತ್ರ ಮಾತಾಡೋ. Hello hello sir.
Hello
Sir ಯಾರು ನೀವು?
ನಾವು ಅವರ ಅವ್ರ ಅಣ್ಣರು.
ಅವ್ರ ನೋಡಿ ಮೊದಲು ಕರೆಕ್ಟಾಗಿ ಹೇಳಿ. ಮೊದಲು ನಮ್ಮ ಹತ್ರ ಎಲ್ಲ ಬರ್ತಾ ಇದೀವಿ ಸರ್ ಈ ಮನೆಗೆ ಮಾಮೂಲಿ.
ಹಾ
ಇವತ್ತು ಬಂದರೆ ನಾನೆಲ್ಲ ಬಿಟ್ಬಿಟ್ಟಿದ್ದೀನಿ, ನಾನು ನರಸಿಂಹರಾಜು ಅನ್ನೋರ್ನ ಮದುವೆ ಆಗಿದ್ದೀನಿ ಅಂತಿದ್ದಾರೆ ಇವರು. ಅದಕ್ಕೆ ಕೇಳ ಕೇಳ್ಕೊಳ್ಳಿ ಅಂತ ಅವ್ರಿಗೆ ನಂಬರ್ ಕೊಟ್ಟರು. ಸಾರಿ ಫಾರ್ ಏನು ನಮ್ಗೆ ಗೊತ್ತಾಗ್ಲಿಲ್ಲ.
ಕೊಡಿ ಅವ್ರ ಕೈಗೆ.
ಕೊಡ್ತೀನಿ ಒಂದು ನಿಮಿಷ. ಹೇಳಿ ಅಂದರೆ
ಅವ್ರ ಕೈಗೆ. ಹಾ ಅವ್ರ ಎಂದನ ಬಂದಿದ್ದ?
ಇಲ್ಲ ಅಂದ್ರೆ ನಾನು ಮೊದಲು ಬರ್ತಾ ಇದ್ದು ಈಗೆಲ್ಲ ಬಿಟ್ಬಿಟ್ಟಿದ್ದೀನಿ ಅಂತ ಅಂದ್ರೆ ಇಲ್ಲ ನಾನು ಮಾಡಲೇಬೇಕು ಮಾಡಲೇಬೇಕು ಅಂತ ಇದು ಫೋರ್ಸ್ ಮಾಡ್ತಾ ಇದ್ದಾನೆ ನಮಗೆ. ನಾನು ಅವೆಲ್ಲ ಬಿಟ್ಬಿಟ್ಟಿದ್ದೀನಿ ಅಂತಂದ್ರೆ ಕೇಳ್ತಾನೆ ಇಲ್ಲ ಅವನು.
ನಿಮ್ಮ ಹೆಸರೇನು ಹೇಳಿ?
ನಾನ್ ಲಲ್ಲಿ ರೀ.
ಹ್ಮ್ ಅದಕ್ಕೆ ಒಂದ್ಸಲ ಆ ತರ ಬಂದ್ಮೇಲೆ ಅವ್ರು ಇನ್ನೇನಂತ ಬರ್ತಾರೆ ಹೇಳು ಅಲ್ಲಿಗೆ?
ಈಗ ಅವೆಲ್ಲ ಬಿಟ್ಬಿಟ್ಟಿದ್ದೀನಿ ಅಂದ್ರೆ ನನಗೆ ಯಾಕೆ ಈ ತರ ಮಾಡ್ತಿದ್ದೀರ ನೀವು? ಒಂದ್ ಸ್ವಲ್ಪ ಹೇಳ್ಬಾರ್ದ? ಫೋನ್ ಕೊಡ್ತೀನಿ ಅವ್ನಿಗೆ, ಆ ಥರ ಹೇಳ್ರಿ ಅವಳೆಲ್ಲ ಬಿಟ್ಬಿಟ್ಟಿದ್ದಾಳೆ ಅಂತ.
ಬಿಟ್ಬಿಟ್ಟಿದ್ದೀನಿ ಅಂತಂದ್ರು ನಿನ್ ಹೆಸರೇನು ಹೇಳು?
ಲಲಿತಾ.
ಹಾ, ಅದು ಅದು ಹಂಗೇನಾ? ಅವ್ರು ಕುಡಿದು ಪಡ್ದು ಬಂದಿರ್ತಾರಲ್ಲ ಆ ಜ್ಞಾನದ ಮೇಲೆ.
ಒಂದ್ ಸ್ವಲ್ಪ ಹೇಳಿ ನಾನೆಲ್ಲ ಬಿಟ್ಬಿಟ್ಟಿದ್ದೀನಿ ಅಂತ.
ನೀನೇನೇ ಬಿಟ್ಟಿದ್ದೀನಿ ಅಂದ್ರು ಅವಾಗ ಅವಾಗ ಗ್ಯಾಪ್ನ
ನೀವು ಒಂದ್ ಸ್ವಲ್ಪ ಹೇಳಿ ಕಳಿಸ್ರಿ, ಆಮೇಲೆ ನಿಮ್ಮ ಹತ್ರ ಸಪ್ರೇಟಾಗಿ ಮಾತಾಡ್ತೀನಿ. ಫೋನ್ ಕೊಡ್ತೀನಿ ಅಂತ ಹೇಳಿ.
ಏನ್ ಏನ್ ಸಪ್ರೇಟ್ ಇಲ್ಲ.
Hello
Separate.
hello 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 Narasimharaju, hello
Hello
sir, ನಾನು ಅದೇ ಕೃಷ್ಣಮೂರ್ತಿ ಮಾತಾಡ್ತಾ ಇರೋದು. ಹೇಳಿ ಸರ್, ಏನು?
ಹಾ
Hello hello hello
hello hello
sir, Krishnamurthy ಮಾತಾಡ್ತಿರೋದು, ಹೇಳಿ ಸರ್.
ಹಾ
ಅದೇ ನಾನು ಕೃಷ್ಣಮೂರ್ತಿ, ಅದೇನೋ ನಮ್ಮ ಮನೆಯವ್ರು ಮಾತಾಡ್ತಾರೆ ಅಂತ ಕೊಟ್ಟರು.
ಹಾ
ಈಗ ಕಳ್ಸಲ್ವ ಸರ್ ನೀವು ಒಂದೇ ಒಂದೇ ಒಂದು ಶಾ ಒಂದೇ ಒಂದು ಸರಿಗೆ?
ಏ ನಿಮ್ಮ ತುಣ್ಣಕ್ಕೆ ತಲೆ ಹಿಡ್ಕೊಂಡ್ ನಾನು ಮಾಡ್ಕೊಂಡಿದ್ದೀನಿ ಸುಳ್ಳೆ ಮಗನೇ. ನಿಮ್ಮ ತುಳ್ಳಿಗ್ ನಾನು ತುಣ್ಣೆ ಕಳ್ಸಲ್ಲ ಅಂತ ನಿಮ್ಮ ಅಮ್ಮ ನಿನ್ಗೆ ಯಾರು ಇಲ್ವಾ ನಿನ್ಗೆ? ಅದೇ ನಿನ್ ನಿನ್ನ ಎಂದನಪ್ಪ ಅಂತ ಅಂದ್ರೆ ನೀನ್ ಸುಮ್ಮನೆ ಇರ್ತೀಯಲ್ಲ, ತಲೆ ಹಿಡ್ಕೊಂಡು ಮಗನೇ, ನನ್ನ ಯಾಕೆ ಕಳ್ಸಲ್ವಾ ಅಂತಾನ?
ಸರ್
ನಿಮ್ಮ ಅವ್ವನ್ ತುಳ್ಳಿಗ್ ನಾನು ತುಣ್ಣೆಕ ಹೋಗಿ ಯಾರನ್ನ ನೀನ್ ನನ್ನ ಕಳ್ಸಲ್ವಾ ಅನ್ನಕ್ಕೆ ನನ್ನ ನಾನೇನು ತಲೆ ಹಿಡ್ಕನ?
ಅವ್ರು ಅವ್ರು ನಿಮ್ಮ ಹೆಂಡ್ತಿನ ಸರ್?
ನಿಮ್ಮ ಅಮ್ಮ ತುಳಿಗ್ ನಾನು ತುಣ್ಣೆಕ
ಅವ್ರು ನಿಮ್ಮ ಹೆಂಡ್ತಿನ ಸರ್?
ನಿಮ್ಮ ಅವ್ವನ್ ಏನ್ ಚೆನ್ನಾಗ ಅವನಾಗ್ಲಿ ಕಳ್ಸಲ್ವಾ ಅಂತ ಕೇಳ್ತೀಯ? ನಿಮ್ಮ ಅಮ್ಮ ತಲೆ ಹಿಡ್ದು ತುಳಿಗ್ ನಾನು ತುಣ್ಣೆಕ
ಸರ್ ಅವಾಗಲೇ ಬರ್ತಾ ಇದ್ರು, ಅವಾಗ ಮುಂಚೆ
ಸಾರಿಗೆ ನಾನು ಶೇಟಾಯ್ಕ
ಸರ್, ಮುಂಚೆ ಬರ್ತಾ ಇದ್ರು, ಅದಕ್ಕೆ ಬರ್ತಾರ ಇಲ್ವೋ ನಮ್ಮ ಯಜಮಾನ್ರು ಬೈತ್ ಮಾತಾಡ್ತಾರೆ ನೋಡಿ ಅಂತ ಕೊಟ್ರು
ರೇ. ನಿಮ್ಮ ಅಮ್ಮನ ನಿಮ್ಮ ಅಮ್ಮ ನೀನು ಅಪ್ಪ ಅಂದ್ಬಿಟ್ಟಿದ್ಯಾ? ಇನ್ನೊಂದು ಸುಮ್ಮನೆ ಅಲ್ಲ ಅಂತ ಅಂದ್ರೆ ನೀನು ಸುಮ್ಮನೆ ಇರ್ತೀಯಲ್ಲ, ತಲೆ ಹಿಡ್ಕೊಂಡು ನನ್ನ ಮಗ ನನ್ನ ತಲೆ ಹಿಡ್ಕೊಂಡು ಮಾಡ್ಕೊಂಡಿದ್ದೆ.
ಸರ್. ಅದಕ್ಕೆ ಕೇಳಿದವ್ರು ನಿಮ್ಮ ಹೆಂಡ್ತಿನ ಅಂತ ಕೇಳಿದ್ದು. ಹಾ ಸರ್, ಕಳ್ಸಂಗಿದ್ರೆ ಕಳ್ಸ್ರಿ ಅಂತ
ಅದಕ್ಕೆ ಬರ ಬರಲ್ಲ ಅಂತ ಅಂದ್ರೆ ಕಳ್ಸಲ್ಲ ಅಂತ ಅನ್ನಕ್ ನಿನ್ ನಿಮ್ಮ ಅಮ್ಮ ಎಷ್ಟು ಜನ ಕೊಟ್ಟಿರ್ಬೇಕು ನಿನ್ನ ತಾಯಿ ನನ್ನಂಗಂತೆ ನೀನ್ ಕಳ್ಸಲ್ವ ಅಂತಾನ?
ಸರ್, ಕಳ್ಸಂಗಿದ್ರೆ ಕಳ್ಸ್ರಿ, ಕಳ್ಸ್ಲಿಲ್ಲ ಅಂದ್ರೆ ನೀವೇ ಮಾಡಿ
ನಿಮ್ಮ ಅಮ್ಮ ಮರ ಕಟ್ಟಿಬಿಟ್ಟು ಸೀಮೆಣ್ಣೆ ಬೆಂಕಿ ಇಟ್ಬಿಟ್ಟಾರ ನಿನ್ನ.
ಸರ್.
ನಿಮ್ಮ
ಬೇಕಾದ್ರೆ ನಾವು ದುಡ್ಡು ಕೊಡ್ತೀವಿ ಸರ್.
ಕಳ್ಸ ಕಳ್ಸಲ್ಲ ಕಳ್ಸಲ್ವ ಅಂತ ಕೇಳ್ತೀಯ?
ಸಾರ್ ನಾವು ದುಡ್ಡು ಕೊಡ್ತೀವಿ, ಬೇಕಾದ್ರೆ ಇನ್ನೂರು ರೂಪಾಯಿ ಜಾಸ್ತಿ ಕೇಳ್ರಿ ಕೊಡ್ತೀವಿ. ಯಾಕೆ ಹಂಗಾಡ್ತಿದ್ದೀರಾ
ನಂದೊಂದು ಶಾಟಕ್ಕೆ ನಿನ್ ದುಡ್ಡು ಕೊಡಕ್ಕಾಗಲ್ಲ. ನಿಮ್ಮ ಅಮ್ಮನ ಒಂದ್ ಕಡೆ ಮೂಲೆ ಐತಿ.
ಸಾರ್?
ಇನ್ನೊಂದು ನನ್ಗೆ ಹಂಗನ್ನ ಕಳಿಸ್ತೀಯ ಪಳಸ್ತೀಯ ಅಂತ ಫೋನ್ ಮಾಡಿ ನಿಮ್ಮ ಅಮ್ಮನ ತಲೆ ಹಿಡ್ಕಟ್ಟೋದ್ನ ನಾನು?
ಸಾರ್ ಕಳ್ಸಂಗಿದ್ರೆ ಕಳ್ಸ್ರಿ, ಕಳ್ಸ್ಲಿಲ್ಲ ಅಂದ್ರೆ ನಿಮ್ಮ ಹುಡುಗಿ ನೀವೇ ಮಡಿಕೊಳ್ರಿ, ನೀವೇ ದಂಧೆ ಮಾಡ್ಕೊಳ್ರಿ. ಇದಲ್ರಿ ಇನ್ನೊಂದ್ ಮನೆಗೆ ಹೋಗ್ತೀವಿ ನಾವು. ಏನ್ ಹಂಗ್ ಬೈತಿದ್ದೀರಾ
ಶಾಟ ಬೇರೆ ಐತಿ.
ನೀವು? ಮೊದ್ಲು ಕಮಿಷನ್ ಇಸ್ಕೊಂಬೇಕಾದ್ರೆ ಚೆನ್ನಾಗಿರುತ್ತ ಅವ್ರ ಹತ್ರ?
ಹ್ಮ್ ನಿಮ್ಮ ಅಮ್ಮನ ಇನ್ನೊಂದ್ಸಲ ಇನ್ನೊಂದಿನ ಯಾರಿಗಾರ ಫೋನ್ ಮಾಡಿ ಮರಕ್ಕೆ ಬೆಂಕಿ ಇಟ್ಟಿರ್ತಾರೆ.
ಹಾ ಅರೇ, ಮೊದ್ಲು ಅವ್ರ ಹತ್ರ ಅವ್ರ ಹತ್ರ ಕಳ್ಸಿ ದುಡ್ಡು ಇಸ್ಕೊಂಬೇಕಾದ್ರೆ ಚೆನ್ನಾಗಿತ್ತ ನಿಮ್ಗೆ?
ಅಣ್ಣ ತಲೆ ನನ್ನ ಮಕ್ಳಿಗೆಲ್ಲ ಮಾತ.
ನೀವು ತಲೆ ಹಿಡ್ಕೊಂಡ್ರಿ ಮುಂಚೆ ದುಡ್ಡು ಇಸ್ಕೊಂಡಿಲ್ವನ್ರಿ ಮಸ್ತಾಗ ನನ್ನ ಹತ್ರ ಕಳ್ ಕರ್ಕೊಂಬಂದ್ ಬಿಟ್ಟು.
ಹ್ಮ್
ನೀವು ಲಾರಿ ಡ್ರೈವರ್ ಅಲ್ವನ್ರಿ ನೀವು? ಹಾ, ಹಲೋ
ಹ್ಮ್
ಹಲೋ,
ಏಯ್
ನೀನ್ ಲಾರಿ ಡ್ರೈವರ್ ಅಲ್ವನ್ರಿ ನೀವು?
ಹೋಗು. ಹಾ ಹಾ
ಹಲೋ, ಹಾ, ನಾನು ಅಂಬಿಕಾ.
ಹೇಳಿ ಸ್ವಾಮಿ. ಹಾ
ಅದೇ ಈಗ ಎಷ್ಟು ಒಪ್ಕೊಂಡು ಏಳ್ನೂರ ಐವತ್ತು ರೂಪಾಯಿ ಒಪ್ಕೊಂಡಿದ್ಯಾ ಅವನ ಹತ್ರ?
ಹಾ
ನಾನು ಅಂಬಿಕಾ.
ಹಾ
ಎಷ್ಟು ಒಪ್ಕೊಂಡಿದ್ಯಾ ಇವತ್ತು? ಏಳ್ನೂರ ಐವತ್ತು ರೂಪಾಯಿ.
ಎಲ್ಲ ಅವ್ರಿಗೆ ಅವ್ರಿಗೆ ಒಪ್ಪಿಸ್ಬಿಟ್ಟಿದ್ದೀನಿ. ತೆನೆ ಕುಯ್ದು ಬೋನ್ ಕುಯ್ದು ಕೊಡೋದು ಪೂರ್ತಿ, ತೆನೆ ಕುಯ್ದ್ಬಿಟ್ಟು ಬೋನ್ ಕುಯ್ದು ಕೊಡೋದೆಲ್ಲ ಅವ್ರಿಗೆ ಅವ್ರಿಗೆ ಒಪ್ಪಿಸಿದ್ದೀನಿ.
ಏ ತೆನೆ ಕುಯ್ಯೋದಲ್ಲ,
ತೆನೆ ಹಾ ತೆನೆ ಕುಯ್ಯೋದು ಅವರೇನಾ, ಬೋನ್ ಕುಯ್ದು ಕೊಡೋದು ಅವರೇ.
ಏ ಅದಕ್ಕಲ್ಲ, ಅವ್ನ್ ಶಿವಣ್ಣನ ಮಗ.
ಹಾ
ಅದೇ ಇವತ್ತು ನಾನು ಈಗ ಹೋಗೋದ್ಕಿನ್ ಜೊತೆಗೆ ಏಳ್ನೂರ ಐವತ್ತು ರೂಪಾಯಿ ಒಪ್ಕೊಂಡಿದ್ಯಂತೆ, ಏಳ್ನೂರ ಐವತ್ತು ರೂಪಾಯಿ ಇಸ್ಕೊಂಡಿದ್ಯಂತೆ. ನನ್ಗೆ ಎಷ್ಟು ನಿನ್ಗೆ ಎಷ್ಟು ಅದ್ರೊಳಗೆ?
ನಾನು ನಾನು ಒಂದ್ ರೂಪಾಯಿ ಇಸ್ಕೊಂಡಿಲ್ಲ, ಎಲ್ಲ ಅವ್ರಿಗೆ ಕೊಟ್ಟು ಬಂದಿದ್ದೀನಿ. ಎಷ್ಟು ಜನ ಆಳ್ಗಳು ಕರ್ಕೊಂಡು ಕುಯ್ಸಿ ತೆನೆ ಕುಯ್ಸಿ ಬೋನ್ ಕುಯ್ದಾಕಿ ಬರೋದು. ಹಾ ಬೋನ್ ಕುಯ್ಯೋದು ಅವರೇ, ಎಲ್ಲ ಪೂರ್ತಿ ಅವ್ರಿಗೆ ಒಪ್ಪಿಸಿ ಬಂದಿದ್ದೀವಿ.
ಏ
ನಾವೇನು ಇಸ್ಕೊಂಡಿಲ್ಲ, ಏನೂ ಇಲ್ಲ.
ಅದಲ್ಲ ನರಸಿಂಹಣ್ಣ, ಅದೇ ಈಗ ಅವ್ನ ಯಾರೋ ಫೋನ್ ಮಾಡಿದ್ನಲ್ಲ ನಿನ್ಗೆ, ಏಳ್ನೂರ ಏಳ್ನೂರ ಐವತ್ತು ರೂಪಾಯಿ ಕೊಡ್ತೀನಿ ಕಳ್ಸ್ಕೊಡು ಅಂತ.
ಹಾ
ಅದಕ್ಕೆ ನಾನು ನಾನು ಹೊರಡಕ್ ರೆಡಿ ಇದ್ದೀನಿ.
ಹಾ
ಈಗ ಹೋಗ್ಬೋ, ಏಳ್ನೂರ ಐವತ್ತು ರೂಪಾಯಿ ಲಾಸ್ ಆಗಲ್ವಾ ನಮ್ಗೆ?
ಎಷ್ಟ್ ಜನ ಆಗ್ಲಿ ಎಷ್ಟ್ ಜನ ಕೊಡ್ಲಿ ಅವರು, ನೀವು ನೀವು ಹಂಚ್ಕೊಂಡು ಅನ್ಯೋನ್ಯವಾಗಿ ಕುಯ್ದ್ಬಿಟ್ಟು ತೆನೆ ಕುಯ್ದು ಬೋನ್ ಕುಯ್ದಾಕಿ ಬರ್ರಿ ಅಷ್ಟೇ, ಇನ್ನೇನಿಲ್ಲ.
ಏ ಏ ತೆನೆ ಕುಯ್ಯಕ್ ಅಲ್ಲ ಕಣ,
ಹಾ
ಅವನ್ ಯಾರ ನಿನ್ನೆಯಿಂದ ನಿಂಗೆ ಫೋನ್ ಮಾಡ್ತಿದ್ನಂತಲ್ಲ, ಅದೇ ಸೆಟಪ್ ಮಾಡ್ಕೊಡು ಸೆಟಪ್ ಮಾಡ್ಕೊಡು ಅಂತ.
ಸೆಟಪ್ಪು
ಸೆಟಪ್ ಅದೇ ಹುಡ್ಗಿನ್ ಸೆಟಪ್ ಮಾಡ್ಕೊಡು ಅಂತ.
ಅಲ್ಲೇ ನಾವು ನೀವು ಹೋಗಿ ಅವ್ರ ಅಪ್ಪ ಅಮ್ಮನ ಒಪ್ಸ್ಕೊಳ್ರಿ, ಅಥವಾ ಹೆಣ್ಣು ಗಂಡು ಒಪ್ಪಿದ್ರೆ ಅದು ಮದುವೆ ಮಾಡ್ಕೊಳದೆ, ನಾವೇನು ಒಪ್ಸೋದೇನೈತೆ ಅದನ್ನ?
ಏ ಒಪ್ಸೋದಲ್ಲ, ಏ ಇವತ್ತು ಇವತ್ತು ರಾತ್ರಿಗೆ ಒಂದ್ ರಾತ್ರಿಗೆ ಹುಡ್ಗಿನ್ ಸೆಟಪ್ ಮಾಡ್ಕೊಡು ಅಂತ ಹೇಳಿದ್ನಲ್ಲ
ಹಾ ಅಯ್ಯೋ ಅಯ್ಯೋ, ದುರ್ಬೀಜ್ ಕುಟ್ಟಿದ ದುರಹಂಕಾರದ ದುರಾಭಿಮಾನದ ದುಸ್ಸಹವಾಸದ ನನ್ನ ಮಗ ನೀನು ಎಲ್ಲಿದ್ದೀರಾ ನೀನು? ಯಾವೂರಲ್ಲ ನಿಂದು?
ಅಣ್ಣ. ನಿನ್ನೆನೆ ಹೇಮಾವತಿ ಆಫೀಸಾಗಿದ್ದಾಗ ಹೇಳಿಲ್ಲ ಏಳ್ನೂರ ಐವತ್ತು ರೂಪಾಯಿ.
ಆ ಇದು ಕೃಷ್ಣ ಕೃಷ್ಣ ಮೂರ್ ಹೆಜ್ಜೆ ಜಾಗ ಕೇಳಿ ಒಂದು ಹೆಜ್ಜೆ ಭೂಮಿ ಹೋಗಿ ಆ ಭೂಮಿ ಉದ್ದಕ್ಕೂ ಇಕ್ಕಿ, ಇನ್ನೊಂದ್ ಹೆಜ್ಜೆ ಆಕಾಶಕ್ಕೆ ಇಕ್ಕಿ, ಇನ್ನೊಂದ್ ಹೆಜ್ಜೆ ತಲೆ ಮೇಲೆ ಹಾಕಿ ಭೂಮಿ ಸಮೇತ ತೋದ್ನಲ್ಲ, ಹಂಗ ನಿನ್ ರಕ್ತ ನೆಲಕ್ ಬೀಳ್ದಂಗ್ ತೋಳ್ಬಿಡ್ತೀನಿ. ಸೂಳೆ ಮಗನೇ, ಎಲ್ಲಿದ್ದೆ ನೀನು? ಯಾರು ನೀನು?
ಅಣ್ಣಯ್ಯ ನಾನು ಶೆಟ್ಟಪ್ಪನ ಮಗ
ಅಣ್ಣಯ್ಯ ತುಣ್ಣಯ್ಕ ಯಾವನ ನೀನು? ನಾ ಮುಂದ್ ದುರ್ಬೀಜ ನನ್ನ ಮಗನೇ.
ಅಣ್ಣಯ್ಯ.
ನೀನು
ಲಾಸ್ಟ್ ಏಳ್ನೂರ ಐವತ್ತು ರೂಪಾಯಿ ಕೊಡ್ತೀನಿ ಕಳಿಸ್ತೆ ಅಣ್ಣಯ್ಯ.
ಏಯ್ ಇನ್ನು ನಾವು ಹತ್ತು ಜನ ಮುಂದೆ ನ್ಯಾಯ ಹೇಳೋರು ನಾವು. ನಿನ್ನ ಮುಂದೆ ನಿನ್ ಎಲ್ಲಿದ್ಯಾ? ಯಾವೂರ ನಿಂದು?
ಅಣ್ಣಯ್ಯ ಏಳ್ನೂರ ಐವತ್ತು ರೂಪಾಯಿ ಲಾಸ್ಟ್ ಕೊಡ್ ಕಳಿಸ್ತೀನಿ ಅಣ್ಣಯ್ಯ.
ಏಯ್ ಏಳ್ನೂರ ಐವತ್ತು ರೂಪಾಯಿ ಅಲ್ಲ, ನಿನ್ನಂತ ಗುಂಡಿಗೆ ಕೊಂಬಾಕ್ಬಿಡ್ರಿ ಅಂತ ಹೇಳ್ತೀನಿ ನಾನು. ಯಾವೂರ ನಿಂದು? ಎಲ್ಲಿದ್ದೆ ನೀನು?
ಅಣ್ಣಯ್ಯ ಹುಡ್ಗಿನ ಅಣ್ಣಯ್ಯ
ನೀನ್ ಯಾವ ಸೂಳೆ ಮಗ, ಯಾವ ಸೂಳೆ ಮಗ ನೀನು ನಂಬರ್ ಕೊಟ್ಟಿದ್ದು?
ಅಣ್ಣಯ್ಯ
ನಾನು ಹತ್ತು ಹತ್ತು ಹತ್ತೂರ್ಗೆ ಯಜಮಾನ, ಹೇಳ ನ್ಯಾಯ ಹೇಳ ಯಜಮಾನ ನಾನು.
ಅಣ್ಣಯ್ಯ ಹುಡ್ಗಿ ಕೈಲೇ ಕೊಡ್ತೀನಿ ನೋಡು, ಮಾತಾಡೋ. ಹುಡ್ಗಿನೂ ಒಪ್ಕೊಂಡೈತೆ.
ಆ
ಆ ಹುಡ್ಗಿ ಕೈ ಕೊಡ್ತೀನಿ ನೋಡು, ಮಾತಾಡು. ಆ ಹುಡ್ಗಿ ಒಪ್ಕೊಂಡೈತೆ. ಏಳ್ನೂರ ಐವತ್ತು ರೂಪಾಯಿ ಒಪ್ಕೊಂಡಿದ್ಯ ಅಂತಲ್ಲ, ಅದ್ರಾಗ ಇನ್ನೂರ ಐವತ್ತು ರೂಪಾಯಿ ನಿನ್ಗೆ, ಐನೂರು ರೂಪಾಯಿ ನನ್ಗ.
ಹಾ ಓಯ್ ಅಮ್ಮ, ಆಯ್ ಓಯ್ ನಿಮ್ಮ, ನೀವು ನೋಡಿ, ಸಮಾಜದಾಗ ಹೆಣ್ಣಿಗೆ ದೊಡ್ಡ ಸ್ಥಾನ ಇದೆ. ಹೆಣ್ಣು ಅಂದ್ರೆ ಹೆಣ್ಣೆಂದರೆ ಆ ಏನೇನೋ ಹೆಣ್ಣುಗಳ ಬಗ್ಗೆ ಎಷ್ಟು ವರ್ಣ ಹಿಂದೆ ಹಿಂದೆ ಹಿಂದಿಂದ ಲೆಕ್ಕ ಭೂದೇವಿ ಹೆಣ್ಣು, ಆ ಎಂತೆಂತ ರಾಕ್ಷಸನ್ ಕೊಂದಾಗಿರೋದು ಹೆಣ್ಣು ಅಂತ ಹೆಣ್ಣಿಗೆ ಕಳಂಕ ತರ ಅಂತ ನಿನ್ನಂತ ನಿನ್ನಂತ ಇರೋದ್ರಿಂದ ನೋಡಿ, ಖಂಡಿತ ನಮ್ಮ ಒಂದ್ ಹೆಣ್ಣಾಗಿ ನಾನು ಹೇಳೋದಿಷ್ಟೇ, ನೀನು ಜೀವನದಲ್ಲಿ ಬದುಕಾಗ ಆಗಂಗಿದ್ರೆ ಬದುಕು.
ಹ್ಮ್ ಹ್ಮ್
ಈ ತರ ಬದುಕೋದಕ್ಕಿಂತ ನೋಡು ವಿಷ ಕುಡಿದು ಸತ್ತೋಗ್ಬಿಡು. ಹ್ಮ್ ಈ ತರ ಬದುಕ ಇದೆ, ಈ ತರ ಬದುಕು ಬದುಕಲ್ಲ ಸಮಾಜದಾಗ.
ಇಲ್ಲ ಅಣಿಯ, ನಾನು ಅಣಿಯ
ನಿನ್ನ ನಿನ್ ಬದುಕಿರೋದು ಒಂದೇ, ಜೀವನ ಸಮೇತ ಸತ್ತೋಗೋದು ಒಂದೇ ನೀನು ಖಂಡಿತ.
ಅಣಿಯ ಇಲ್ಲ ನಾನು
ನನ್ನ ಹತ್ರ ನಾನು ಊರಿಗೆ ಯಜಮಾನ, ನೀನು ಈ ತರ ನನ್ನ ಹತ್ರ ಮಾತಾಡೋ ಮಾತು ನನಗೆ ಖಂಡಿತ ಇರ್ತದಲ್ಲ ಇರ್ತದಲ್ಲ. ಹೆಣ್ಣಾಗೋದಿ ಸುಮ್ ಬಿಟ್ಟಿದೀನಿ.
ಅಣಿಯ
ಯಾರನ್ನ ಬೇರೆ ಮಾತಂದಿದ್ರೆ ಇನ್ನೂರ ಐವತ್ತು ರೂಪಾಯಿ ಕೊಡ್ತೀನಿ ಅಂತನ ಅವ್ರ ಸಮೇತನ ಹ್ಮ್ ಏನ್ ಮಾಡ್ತಿದ್ನ ಭಗವಂತ ಗೊತ್ತು.
ಇಲ್ಲ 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 ಇನ್ನೂರೈವತ್ತು ರೂಪಾಯಿ ಕೊಡಲ್ಲ ನಿಂಗ್. ನನ್ಗೆ ಆರ್ನೂರು ರೂಪಾಯಿ, ನಿಂಗೆ ನೂರೈವತ್ತು ರೂಪಾಯಿ ಕೊಡ್ತೀನಿ ಅಷ್ಟೇ. ಕಷ್ಟ ಅನ್ಭವಿಸೋದು ನಾನು, ನಿಂಗೆ ಇನ್ನೂರೈವತ್ತು ರೂಪಾಯಿ, ನಂಗೆ ಐನೂರು ರೂಪಾಯಿನಾ ನಾನು ಕೊಡೋದೆ.
ಕಷ್ಟನ ಅನುಭವ ಕಷ್ಟನ ಕಷ್ಟನ ಅನುಭವಿಸು. ಆ ನಿನ್ನ ತಾಯಿಗೆ ಕೆಟ್ಟ ಹೆಸರು, ನಿನ್ನ ತಂದೆ ಕೆಟ್ಟ ಹೆಸರು, ಸಮಾಜ ಕೆಟ್ಟ ಹೆಸರು, ನಂಟಸ್ಟ್ರಿ ಕೆಟ್ಟ ಹೆಸರು.
ಹ್ಮ್ ನೀನು
ಇದಕ್ಕಿನ್ನ ಹೋಗಿ ಇದಕ್ಕಿನ್ನ ಗಾರ್ಮೆಂಟ್ಸ್ ಹೋಗು, ಯಾವ್ದಾನ ಹೋಟ್ಲ ಪಾತ್ರೆ ತೊಳಿಯಕ್ ಹೋಗು, ಅಥವಾ ಇನ್ನೊಂದು ಯಾವ್ದನ ಇದು ಅಂತದ್ದು ಇನ್ನೊಂದು ಸಮಾಜಕ್ಕೆ ಒಳ್ಳೇದಂದಾಗ ಯಾವ್ದನ ಒಂದು ಆಸ್ಪತ್ರೆ ಕಸ ಗುಡ್ಸಕ್ ಬೇಜಾನ್ ಕೆಲಸ ಇದೆ.
ಹಾ
ಈ ಬಾಳು ನಿನ್ನ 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 ಮಾರ್ಕೆಟ್ ನೀನ್ ಜೀವನ ಮಾಡೋದು ಇದು ಜೀವನ ಅಲ್ಲ. ನಿನ್ ಖಂಡಿತ ಜೀವನ ಭೂಮಿ ಮೇಲೆ ಇರೋದೇ ವೇಸ್ಟು. ನಾನ್ ನಿನ್ನ ಹತ್ರ ಮಾತಾಡಿದ್ನಲ್ಲ ಇಂಥದಕ್ಕ ನನ್ನ ಮೆಟ್ಟು ತಗೊಂಡು ಮೂರ್ ಸಲ ಹೊಡ್ಕೊಂಡು ತಿರ್ಗಿ ಗಂಜಿ ಹಾಕೊಂಡು ಗಂಜಿ ಹಾ ಮೂರ್ ಸಲ ಗಂಜಿ ಹಾಕೊಂಡು ನಾನು ಇನ್ನೊಂದ್ ಸಲನ ಪುಣ್ಯ ಸ್ಥಳಕ್ಕೆ ಹೋಗಿ ಬರ್ಬೇಕಾಗುತ್ತೆ ನನ್ಗೆ.
ನೀನು ಗೊಲ್ರಟ್ಟಿ ಲಕ್ಷ್ಮಣ ಮುಂತಕ್ ಹೋಗೋದು, ನೆಟ್ಕುಂಟೆ ಲಕ್ಷ್ಮಣ ಮುಂತಕ್ ಹೋಗೋದು.
ಇನ್ನು ನಿಮ್ಮಂತರು ಈ ಜೀವಮಾನದಾಗ ನನಗೆ ಫೋನ್ ಮಾಡಬೇಡಿ. ನಾನು ಶ್ರೀರಾಮಚಂದ್ರ ಇದ್ದಂಗೆ.